ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಶಾಂತಿ ಹತ್ರ, ಸಕ್ಕರೆ ನನ್ನ ಹೆಂಡತಿ ಒಡವೆನ ಏನು ಮಾಡಿದೆ ಅಂತ ಹೇಳಿ ನಿಜ ಹೇಳು, ಇಲ್ಲ ಅಂತ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಶಾಂತಿ ಕೋಪ ಮಾಡಿಕೊಂಡು ಹೇಳ್ತಾಳೆ, ನೋಡು ಸೂರ್ಯ, ಇನ್ನೊಂದು ಸಲ ಒಡವೆ ವಿಚಾರವಾಗಿ ನನ್ನ ಹತ್ರ ಕೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಆ ಒಡವೆನ ನಾನು ನೋಡಿಲ್ಲ, ನಿನ್ನ ಹೆಂಡತಿ ಯಾವ ರೀತಿಯಾಗಿ ಕೊಟ್ಟಿದ್ಲೋ ಅದೇ ರೀತಿಯಾಗಿ ನೀವು ನಿನ್ನೆ ಕೇಳಿದಾಗ ನಾನು ಕೊಟ್ಟೆ, ಅದು ಬಿಟ್ಟರೆ ಅದರ ಮಧ್ಯದಲ್ಲಿ ನಾನು ಆ ಒಡವೆನ ಮುಟ್ಟಲೇ ಇಲ್ಲ. ಇನ್ನೊಂದು ಸಲ ಆ ಒಡವೆ ವಿಷಯನ ನನ್ನ ಹತ್ರ ನೀವು ಕೇಳಲೇಬಾರ್ದು ಅಂತ ಹೇಳಿ ಒಳಗಡೆ ರೂಮ್ಗೆ ಹೋಗ್ತಾಳೆ. ಶಾಂತಿ ಹೋದ ಕೂಡಲೇ ಮನೋಜ್ ಕೂಡ ಶಾಂತಿ ಬೆನ್ನಿಗೆ ಶಾಂತಿ ರೂಮ್ಗೆ ಹೋಗಿ, ಅಮ್ಮ ನನಗಂತೂ ತುಂಬಾ ಭಯ ಆಗಿತ್ತು, ಹೇಗೋ ಮಾಡಿ ನೀನು ನನ್ನನ್ನು ಕಾಪಾಡಿಬಿಟ್ಟೆ ಅಮ್ಮ, ಇಲ್ಲ ಅಂತ ಹೇಳಿದ್ರೆ ಆ ಸೂರ್ಯ ಎಲ್ಲಿ ನಿನ್ನ ಹತ್ರ ಬಾಯಿ ಬಿಡಿಸಿ ನೀನಲ್ಲಿ ನಿಜ ಹೇಳ್ಬಿಡ್ತೀನಿ ಏನು ಅಂತ ಹೇಳಿ ನಾನು ತುಂಬಾ ಭಯ ಪಟ್ಕೊಂಡಿದ್ದೀನಿ ಅಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ತಲೆ ಮೇಲೆ ಬಾರಿಸ್ತೀನಿ ನೋಡು, ನನಗೆ ಜೀವದ ಗುಡು ಗುಡು ಆಗಿ ಹೋಗಿತ್ತು, ಆದರೆ ಹೇಗೋ ಮ್ಯಾನೇಜ್ ಮಾಡಿಬಿಟ್ಟಿದ್ದೀನಿ, ಅದೆಲ್ಲ ಗೊತ್ತಿಲ್ಲ ಮನೋಜ, ಆ ಸೂರ್ಯ ಅಂತೂ ಅನುಮಾನ ಬಂದಮೇಲೆ ಬಿಡೋನೇ ಅಲ್ಲ, ಅವನಿಗೆ ತುಂಬಾ ಅನುಮಾನ ಬಂದಿದೆ, ಹಾಗಾಗಿ ಅವನು ಹೇಗೆ ಸತ್ಯ ಬಾಯಿ ಬಿಡಿಸೋದು ಅಂತ ಹೇಳಿ ಯೋಚನೆ ಮಾಡ್ತಾನೆ ಇರ್ತಾನೆ. ಹಾಗಾಗಿ ನೀನು ಆದಷ್ಟು ಬೇಗ ಒಡವೆ, ನಿಜ ಒಡವೆನ ತಂದು ನಕಲಿ ಒಡವೆನ ತೆಗೆದಿಟ್ಟು ಅದ್ರ ಜಾಗದಲ್ಲಿ ರಿಯಲ್ ಒಡವೆನ ಇಟ್ಟು ಈ ಕೇಸ್ನಿಂದ ನೀನು ಬಚಾವಾಗಬೇಕು, ಇಲ್ಲ ಅಂತ ಹೇಳಿದರೆ ನಮ್ಮ ಮಾನ ಮರ್ಯಾದೆಲ್ಲ ಹರಾಜಾಕ್ಬಿಡ್ತಾನೆ ಅಷ್ಟೇ, ಮತ್ತು ಬೇರೆ ಕೆಲಸದ ಥರ ಅಲ್ಲ ಕಣೋ ಇದು. ಈ ಮನೆಯಲ್ಲಿರುವ ಚಿನ್ನನ ತೆಗೆದು ನಕಲಿ ಚಿನ್ನನ ಅಲ್ಲಿ ಇಟ್ಟಿದ್ದೀವಿ ಅಂತ ಗೊತ್ತಾದರೆ ಅಷ್ಟೇ, ಮತ್ತು ನನ್ನ ಗಂಡ ಅಂತೂ ನನ್ನ ಜೊತೆ ಮಾತಾಡೋದಿರಲಿ, ನನ್ನ ಕಡೆದು ನೋಡೋದಿಲ್ಲ ಅಂತ ಹೇಳಿದಾಗ, ಅಮ್ಮ ಎಲ್ಲಿಂದ ತರಲಿ ಅಮ್ಮ ನಾನು ಹಣ, ಅಷ್ಟೊಂದು ಹಣನ, ಇವಾಗ ತಾನೇ ಶೋರೂಮನ್ನು ಓಪನ್ ಮಾಡಿರೋದು, ಇವಾಗಷ್ಟೇ ನಾನು ಸ್ವಲ್ಪ ಏಳಿಗೆ ಆಗ್ತಾ ಇರೋದು, ಇವಾಗಲೇ ನೀನು 1 ಲಕ್ಷ ಹಣ ತಂದು ಆ ಜಾಗದಲ್ಲಿ ಇಟ್ಟು ಚಿನ್ನ ನಕಲಿ ಒಡವೆನ ಬದಲಾಯಿಸು ಅಂತ ಹೇಳಿದರೆ ನಾನು ಹೇಗಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದೆಲ್ಲ ನನಗೆ ಗೊತ್ತಿಲ್ಲ, ಹೇಗಾದರೂ ಮಾಡಿ ನೀನು ಈ ಪ್ರಾಬ್ಲಮ್ಮಿಂದ ನೀನು ಹೊರಗಡೆ ಬರಲೇಬೇಕು ಅಂತ ಸ್ಟ್ರಿಕ್ಟಾಗಿ ಹೇಳಿ ಹೊರಗಡೆ ಹೋಗ್ತಾಳೆ. ಈ ಕಡೆ ಮೀನಾ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳಿಬೇಕಾದ್ರೆ ಗಟ್ಟಿಯಾಗಿ ಸೌಂಡ್ ಮಾಡ್ತಾ ಪಾತ್ರೆ ತೊಳಿತಾ ಇರ್ತಾಳೆ. ಆವಾಗ ಸೂರ್ಯ ಅಲ್ಲಿಗೆ ಬಂದು, ಏನೇ ಮೀನಾ ಇಷ್ಟೊಂದು ಜೋರಾಗಿ ಪಾತ್ರೆ ಸೌಂಡ್ ಮಾಡಿಕೊಂಡು ಪಾತ್ರೆ ತೊಳಿತಿದ್ಯಲ್ಲ, ಏನಾಯಿತು, ಏನಾದರೂ ಕೋಪ ಬಂದಿದೆಯಾ ಹೇಗೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇನ್ನೇನ್ರಿ ನಮ್ಮನೆಯಲ್ಲಿ ಹೇಗೆಲ್ಲ ಕಷ್ಟಪಟ್ಟು ನನಗೆ ಒಡವೆನ ಮಾಡಿಸಿ ಮದುವೆ ಮಾಡಿಸಿದ್ರು, ಆದರೆ ಇವಾಗ ನೋಡಿದರೆ ಆ ಒಡವೆನೇ ನಕಲಿ ಅಂತ ಹೇಳ್ತಿದ್ದಾರಲ್ಲ, ನಾನು ಹಾಕೊಂಡು ಬಂದ ಒಡವೆನ ಹಾಗೆ ತೆಗೆದು ಅತ್ತೆಗೆ ಕೊಟ್ಬಿಟ್ಟಿದ್ದೀನಿ, ಆ ಅತ್ತೆನೇ ಏನೋ ಮಾಡಿ ಮೋಸ ಮಾಡಿದರು ನನಗೆ, ಆದರೆ ಇವಾಗ ನನ್ನ ಮೇಲೆ, ನನ್ನ ಮನೆಯವ್ರ ಮೇಲೆ, ಹಾಗೆ ಅಜ್ಜಿ ಮೇಲೇ ಗೂಬೆ ಕೂರಿಸ್ಬಿಟ್ರಲ್ಲ. ಅಲ್ಲ, ನಿಮ್ಮ ಅಮ್ಮಂಗೆ ಏನೇ ಆದರೂ ನಮ್ಮ ಮನೆಯವ್ರು ಮಾತ್ರ ಅವರಿಗೆ ಕಣ್ಣು ತೋರೋದು, ಏನೇ ಆದರೂ ನಮ್ಮ ಮನೆಯವ್ರ ಮೇಲೆ ಏನಾದರೂ ಒಂದು ಹೇಳ್ತಾನೆ ಅವರಿಗೆ ಅವಮಾನ ಮಾಡ್ತಾನೆ ಇರ್ತಾರಲ್ಲ, ಯಾಕೆ ಇದು ಇಷ್ಟೊಂದು ಅವಮಾನ ಮಾಡ್ತಾರೆ ನಮಗೆ ಅಂತ ಹೇಳಿ ನನಗೆ ಅರ್ಥನೇ ಆಗ್ತಾ ಇಲ್ಲ ರೀ, ನನಗೆ ತುಂಬಾ ಕೋಪ ಬರ್ತಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಮೀನಾ, ಹೇಗಾದರೂ ಮಾಡಿ ಈ ನಕಲಿ ಒಡವೆನ ಯಾರು ಇಟ್ಟಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಳ್ಳೇಬೇಕು, ನನಗೆ ಆ ಪೆಂಗಿನ ಮೇಲೇ ಅನುಮಾನ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದಾ ರೀ, ಮನೋಜ್ ಅವರೇ ತಗೊಂಡಿದ್ದಾರೆ ಅಂತ ಹೇಳಿ ನಿಮಗೆ ಅಷ್ಟೊಂದು ಅನಿಸ್ತಾ ಇದೆಯಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಮತ್ತೇನಾಗುತ್ತೆ ಮೀನಾ, ಮನೆಯಲ್ಲಿರುವ ನಿಜವಾದ ಚಿನ್ನ ಹೋಗಿ ಆ ಜಾಗದಲ್ಲಿ ನಕಲಿ ಒಡವೆ ಬಂದಿದೆ ಅಂತ ಹೇಳಿದರೆ ಮನೆಯವರೇ ಯಾರೋ ಆ ಕೆಲಸ ಮಾಡಿರಬೇಕು ಅಲ್ವಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೀವು ಹೇಳೋದ್ರಲ್ಲೂ ಅರ್ಥ ಇದೆ ರೀ, ಆದರೆ ಮನೋಜ್ ಅವರೇ ಈ ಒಡವೆನ ತೆಗೆದಿದ್ದಿದ್ರೆ ಅತ್ತೆಗೂ ಗೊತ್ತಿರಬೇಕಿತ್ತು ಅಲ್ವಾ? ಆದರೆ ಅತ್ತೆ ಯಾಕೆ ನನ್ನ ಮೇಲೆ, ನನ್ನ ಮನೆಯವ್ರ ಮೇಲೆ, ಲಕ್ಕಿ ಮೇಲೆ ಆ ರೀತಿ ಎಲ್ಲ ಆರೋಪ ಮಾಡಿದರು? ನನಗೇಕೋ ಮನೋಜ್ ಅವರು ತೆಗೆದಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಮೀನಾ, ನಿನಗೂ ಅರ್ಥ ಆಗ್ತಾ ಇಲ್ವಾ? ಆ ಮನೋಜ್ ತೆಗೆದಿದ್ದಕ್ಕೆ ಆ ಸಕ್ಕರೆನ ಅವನ ಪರವಾಗಿ ಮಾತಾಡಿ ನಿಮ್ಮ ಹೇಗಾದರೂ ಮಾಡಿ ಇದರಿಂದ ಬಚಾವಾಗಬೇಕು ಅಂತ ಹೇಳಿ ನಿಮ್ಮ ಮೇಲೆ ಈ ರೀತಿಯಾಗಿ ಆರೋಪ ಮಾಡಿದ್ದು. ಅದೇ ಹೇಳಿದ್ದು ನಾನು, ಇದರಿಂದ ಹೇಗಾದರೂ ಮಾಡಿ ನಾವು ಕಂಡು ಹಿಡಿಲೇಬೇಕು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅಂದರೆ ಇದರಲ್ಲಿ ಅತ್ತೆ ಕೈವಾಡನೂ ಇದೆ ಅಂತನಾ, ಅತ್ತೆ ಸಪೋರ್ಟು ಇದೆ ಅಂತನ ಅಂತ ಕೇಳಿದಾಗ ಸೂರ್ಯ ಹೇಳ್ತಾಳೆ, ಹೌದು ಮೀನಾ, ಈ ಮನೋಜ್ ಏನೇ ಕೆಲಸ ಮಾಡಿದ್ರು ಅದಕ್ಕೆ ಸಕ್ಕರೆ ಸಪೋರ್ಟ್ ಇದ್ದೇ ಇರ್ತಾನೆ. ನಿಂಗೆ ಗೊತ್ತಿಲ್ಲ ಕಣೆ, ಇನ್ನು ಆ ಮನೋಜ್ಗೋಸ್ಕರ ಸಕ್ಕರೆ ಯಾವ ಕೆಲಸ ಯಾವ ರಿಸ್ಕ್ ಬೇಕಾದ್ರೂ ತಗೊಳ್ಳಿಕ್ಕೆ ರೆಡಿ ಇದ್ದಾರೆ ಕಣೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ, ಇವಾಗ ನನಗೆ ಅರ್ಥ ಆಗ್ತಾ ಇದೆ ಅತ್ತೆ ಯಾಕೆ ಆ ರೀತಿಯಾಗಿ ನಮ್ಮ ಮೇಲೆ ಆರೋಪ ಮಾಡಿದ್ರು ಅಂತ ಹೇಳಿ. ಹೇಗಾದರೂ ಮಾಡಿ ಮನೋಜ್ ಅವರನ್ನು ಸದ್ಯದಲ್ಲಿ ಕಾಪಾಡಬೇಕು ಅಲ್ವಾ, ನಂತರ ಏನಾದರೂ ಮಾಡಿ ಆ ಜಾಗದಲ್ಲಿ ನನ್ನ ಚಿನ್ನದ ನಿಜವಾದ ಚಿನ್ನ ಇಟ್ಟು ಏನಾದರೂ ಮ್ಯಾನೇಜ್ ಮಾಡಿದ್ರಾಯಿತು ಅಂತ ಹೇಳಿ ಸದ್ಯದಲ್ಲಿ ಇವಾಗ ನಮ್ಮ ಮೇಲೆ ಆರೋಪ ಮಾಡಿದರು ಅಷ್ಟೇ. ಆದರೆ ಈ ವಿಷಯನ ಹೇಗೆ ತಿಳ್ಕೊಳ್ಳೋದು ರೀ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಈ ರೀತಿ ಡೂಪ್ಲಿಕೇಟ್ ಆಗಿ ಮಾರಿರ್ತಾರಲ್ಲ ಆ ಅಂಗಡಿಗೆಲ್ಲ ಹೋಗಿ ನಾವು ವಿಚಾರಿಸ್ಬೇಕು, ಆವಾಗ ಅವರು ಹೇಳ್ತಾರೆ ಅಂತ ಹೇಳಿ ನೋಡುವ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ, ಇದರಿಂದ ನಮಗೆ ಯಾವ ಸತ್ಯನೂ ಗೊತ್ತಾಗೋದಿಲ್ಲ. ಈ ಒಡವೆನ ತಗೊಂಡೋಗಿ ಇದು ನಿಮ್ಮ ಅಂಗಡಿಯಲ್ಲಿ ತಗೊಂಡಿರೋದು ಅಂತ ಹೇಳಿ ಕೇಳಿದರೆ ಯಾರೂ ಕೂಡ ಪ್ರೂಫ್ ಇಲ್ಲದೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಾದರೆ ನನ್ನ ಹತ್ರ ಇನ್ನೊಂದು ಐಡಿಯಾ ಇದೆ ಅಂತ ಕೇಳಿದಾಗ ಮೀನಾ ಯಾವ ಐಡಿಯಾ ಹೇಳಿ ಅಂತ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ನಾವೇ ಮನೋಜ್ನಿಗೆ ಕಾಲ್ ಮಾಡಿ ನಾವು ಅಂಗಡಿಯಿಂದ ಕಾಲ್ ಮಾಡಿದ್ದೀವಿ ಅಂತ ಹೇಳಿ ಆ ಒಡವೆ ತಗೊಂಡಿರುವ ಫೀಡ್ಬ್ಯಾಕ್ ಕೇಳಿದರೆ ಹೇಗೆ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಐಡಿಯಾ ಇನ್ನೂ ಚೆನ್ನಾಗಿದೆ, ಆದರೆ ನಮ್ಮ ವಾಯ್ಸ್ ಗೊತ್ತಾಗುತ್ತೆ ರೀ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾನು ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತೀನಿ ಅಂತ ಹೇಳಿದರೆ ಮೀನಾ ಹೇಳ್ತಾಳೆ, ಇಲ್ಲ ರೀ, ನೀವು ವಾಯ್ಸ್ ಮಾಡಿ ಚೇಂಜ್ ಮಾಡಿದ್ರು ಗೊತ್ತಾಗುತ್ತೆ, ನಾನು ವಾಯ್ಸ್ ಚೇಂಜ್ ಮಾಡಿ ಮಾತಾಡಿದ್ರು ಗೊತ್ತಾಗುತ್ತೆ, ಇದಕ್ಕೆ ಬೇರೆ ಯಾರಾದರೂ ಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಾದರೆ ಯಾರನ್ನು ಹುಡುಕುವುದು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿರಿ, ವಾಯ್ಸ್ ಚೇಂಜ್ ಮಾಡಿ ಮಾತಾಡಲಿಕ್ಕೆ ನಮ್ಮ ಮನೆಯಲ್ಲೇ ಇದ್ದಾರಲ್ಲ ಅಂತ ಹೇಳಿದಾಗ ನಮ್ಮ ಮನೆಯಲ್ಲೇ ಇದ್ದಾರ ಯಾರದು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಶ್ರುತಿ ರೀ, ಶ್ರುತಿ ಖಂಡಿತ ಈ ಕೆಲಸ ಮಾಡಲಿಕ್ಕೆ ಒಪ್ಕೊಂಡೇ ಒಪ್ಕೊಳ್ತಾಳೆ, ಹಾಗೆ ಅವಳಿಗೆ ಯಾವ ರೀತಿ ವಾಯ್ಸ್ ಚೇಂಜ್ ಮಾಡಿ ಮಾತಾಡಲಿಕ್ಕೂ ಕೂಡ ಗೊತ್ತಿರುತ್ತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದಕ್ಕೆ ಸೋನ್ ಪಾಪಡಿ ಒಪ್ಕೊಳ್ತಾಳ, ಅವಳೇನು ವಾಯ್ಸ್ ಚೇಂಜ್ ಮಾಡ್ತಾಳೆ ನಿಜ, ಆದರೆ ಒಪ್ಕೊಳ್ಳೋದು ಕಷ್ಟ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೀವು ಹೇಳಿದರೆ ಒಪ್ಕೊಳ್ಳೋದು ಕಷ್ಟ ರೀ, ಆದರೆ ನಾನು ಹೇಳಿದರೆ ಅಂತೂ ಶ್ರುತಿಯವರು ಈ ಕೆಲಸ ಮಾಡಲಿಕ್ಕೆ ಒಪ್ಕೊಂಡೇ ಒಪ್ಕೊಳ್ತಾರೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಹಾಗಾದರೆ ನೀನು ಆ ಸೋನ್ ಪಾಪಡಿಗೆ ಈಗಲೇ ಕಾಲ್ ಮಾಡಿ ರವಿ ರೆಸ್ಟೋರೆಂಟ್ಗೆ ಬರಲಿಕ್ಕೆ ಹೇಳು, ನಾವು ಕೂಡ ಅಲ್ಲಿಗೆ ಹೋಗಿ ಮಾತಾಡುವ ಅಂತ ಹೇಳಿದಾಗ ಮೀನು ಸರಿ ರೀ ಅಂತ ಹೇಳಿ ಶ್ರುತಿಗೆ ಕಾಲ್ ಮಾಡ್ತಾಳೆ. ಈ ಕಡೆ ಶ್ರುತಿ ರವಿ ರೆಸ್ಟೋರೆಂಟಲ್ಲಿ ಬಂದು ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾಳೆ. ಆವಾಗ ರವಿ ಹೇಳ್ತಾನೆ, ಯಾಕೆ ಶ್ರುತಿ ಇಷ್ಟು ಬೇಗ ಇಲ್ಲಿ ಬಂದು ಕೂತ್ಕೊಂಡಿದ್ದಿಲ್ಲ, ಊಟ ಟೈಮ್ ಕೂಡ ಆಗಿಲ್ಲ ಅಂತ ಹೇಳಿದಾಗ, ನನಗೆ ಮೀನವರು ಕಾಲ್ ಮಾಡಿದರು, ಅವರು ಮತ್ತು ಸೂರ್ಯ ಅವರು ಇಲ್ಲಿಗೆ ಬರ್ತಾರೆ ಅಂತೆ, ಸ್ವಲ್ಪ ಮಾತಾಡಬೇಕಂತೆ, ಏನೋ ಹೆಲ್ಪ್ ಕೇಳಿದರು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹೌದಾ, ಅಲ್ಲೋಡಿ ಈ ಸೂರ್ಯ ಮತ್ತು ಅದಕ್ಕೆ ಇಬ್ಬರು ಕೂಡ ಬಂದರು ಅಂತ ಹೇಳಿದಾಗ ಸೂರ್ಯ ಮತ್ತು ಮೀನಾ ಅಲ್ಲಿಗೆ ಬಂದು ಕೂತ್ಕೊಳ್ತಾರೆ. ನಂತರ ರವಿ ಹೇಳ್ತಾನೆ, ಏನೋ ವಿಷಯ ಸೂರ್ಯ, ಶ್ರುತಿಗೆ ಇಲ್ಲಿಗೆ ಬರ್ಲಿಕ್ಕೆ ಹೇಳಿದ್ರಂತೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಸೂರ್ಯ, ಹೌದು ರವಿ, ನಮಗೆ ಸ್ವಲ್ಪ ಶ್ರುತಿಯಿಂದ ಹೆಲ್ಪ್ ಆಗಬೇಕಿದೆ. ನಮ್ಮ ಮನೆಯಲ್ಲಿ ನಿಜವಾದ ಒಡವೆನ ತೆಗೆದು ಯಾರೋ ನಕಲಿ ಒಡವೆನ ಇಟ್ಟಿದ್ದಾರಲ್ಲ, ಅದು ಯಾರು ಅಂತ ತಿಳ್ಕೊಳ್ಬೇಕಿತ್ತು, ಅದಕ್ಕೋಸ್ಕರ ಶ್ರುತಿಗೆ ಬರ್ಲಿಕ್ಕೆ ಹೇಳಿದ್ದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಅದನ್ನು ತಿಳ್ಕೊಳ್ಳಿಕ್ಕೆ ಶ್ರುತಿಗೆ ಹೇಗೂ ಆಗುತ್ತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಆಗುತ್ತೆ ಕಣು, ನನಗೆ ಆ ಪೆಂಗಿನ ಮೇಲೆ ಅನುಮಾನ ಇದೆ, ಅವನ ಫೋನ್ಗೆ ಕಾಲ್ ಮಾಡಿ ನಾವು ವಾಯ್ಸ್ ಚೇಂಜ್ ಮಾಡಿ ಅಂಗಡಿಯವರು ಮಾತಾಡಿದ ಹಾಗೆ ಮಾತಾಡಿದರೆ ಅವನು ಖಂಡಿತ ಬಾಯಿ ಬಿಡ್ತಾನೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಯಾಕೋ ಸೂರ್ಯ ಈ ವಿಷಯನ ಅಲ್ಲಿಗೆ ಬಿಟ್ಬಿಡು, ಆ ಮನೋಜ್ ತಗೊಂಡಿಲ್ಲ ಅಂತ ಹೇಳಿ ನಿನ್ನೆನೇ ತಾನೇ ಅವನು ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೋ ಬಿಟ್ಬಿಡ್ಬೇಕು, ನೀನು ಒಂದು ವೇಳೆ ಸೋನ್ ಪಪುಡಿ ಮನೆಯಲ್ಲಿ ಒಡವೆನ ಹಾಕಿ ನಮ್ಮ ಮನೆಯಲ್ಲಿ ತಂದಿಟ್ಟಿದ್ದು, ಆ ಒಡವೆ ಈ ರೀತಿಯಾಗಿದ್ದರೆ ನೀನು ಸುಮ್ಮನೆ ಇರ್ತಿದ್ಯಾ? ಖಂಡಿತ ಸುಮ್ಮನೆ ಇರೋದಿಲ್ಲ, ಆದರೆ ಇವಾಗ ನೀನು ನನ್ನ ಹತ್ರ ಸುಮ್ಮನೆ ಇರುವಂತ ಹೇಳ್ತಿದ್ಯಾ ಅಲ್ವಾ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹಾಗಲ್ಲ ಸೂರ್ಯ, ಮನೋಜ್ ಮತ್ತು ಅಮ್ಮ ನಾವು ಆ ಒಡವೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳಿ ನಿನ್ನೆ ಅಷ್ಟು ಹೇಳಿದ್ರು ಅಲ್ವಾ, ಮತ್ತೆ ಇವಾಗ ನಾವು ಅವರನ್ನ ಈ ರೀತಿಯಾಗಿ ಸಿಕ್ಕಾಕ್ಸ್ಲಿಕ್ಕೆ ಪ್ರಯತ್ನ ಪಡೋದು ತಪ್ಪಲ್ವ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಸುಮ್ಮನಿರು ರವಿ ನೀನು, ಇವರು ಹೇಳ್ತಿದ್ದಾರೆ ಅಂತ ಹೇಳಿದ ಮೇಲೆ ಇದರಲ್ಲೂ ಏನು ಸತ್ಯ ಇದೆ ಅಲ್ವಾ, ಮತ್ತೆ ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿರುವ ನಿಜವಾದ ಒಡವೆ ಹೋಗಿ ನಕಲಿ ಒಡವೆ ಬರಲಿಕ್ಕೆ ಹೇಗೋ ಸಾಧ್ಯ? ಮೀನವರೇ ನೀವೇನು ಯೋಚನೆ ಮಾಡಬೇಡಿ, ನಾನು ಈ ರೀತಿಗೆ ಮಾತಾಡಲಿಕ್ಕೆ ರೆಡಿ ಇದ್ದೀನಿ, ನನಗೊಂದು ರೀತಿ ಕಿಕ್ ಕೊಡ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಸೂರ್ಯ ಮತ್ತು ಮೀನಾಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸೂರ್ಯ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡು, ನಾನು ಯಾವ್ಯಾವ ಒಡವೆ ಇದೆ ಅಂತ ಹೇಳಿ ಒಂದು ಚೀಟಿಯಲ್ಲಿ ಬರ್ಕೊಡ್ತೀನಿ, ಹಾಗೆ ನೀನು ಮನೋಜ್ನ ಹತ್ರ ಮಾತಾಡು ಅಂತ ಹೇಳಿ ಒಡವೆ ಚೀಟಿಯಲ್ಲಿ ಒಡವೆ ಹೆಸರನ್ನು ಬರ್ಕೊಳ್ತಾನೆ. ನಂತರ ಶ್ರುತಿ ಮನೋಜ್ಗೆ ಕಾಲ್ ಮಾಡಿ, ಮನೋಜ್ ಅವರೇ, ನೀವು ಹೋದ ವಾರದಲ್ಲಿ ನಮ್ಮ ಅಂಗಡಿಯಿಂದ ಆರ್ಟಿಫಿಷಿಯಲ್ ಒಡವೆನ ತಗೊಂಡಿದ್ರಲ್ಲ, ಅದು ಹೇಗಿದೆ, ಚೆನ್ನಾಗಿದೆಯಾ, ಕಲರ್ ಏನಾದರೂ ಹೋಯ್ತಾ ಅಂತ ಕೇಳಿದಾಗ ಮನೋಜ್ಗೆ ತುಂಬಾ ಶಾಕ್ ಆಗುತ್ತೆ. ಒಂದು ಕ್ಷಣ ಹಾಗೆ ಸುಮ್ಮನೆ ನಿಂತ್ಕೊಂಡು, ಇಲ್ಲ ಇವ್ರು ಯಾರೋ ನನ್ನನ್ನು ಬೇಕಂದಕ್ಕೆ ಸಿಕ್ಸಾಕ್ಸ್ಬೇಕು ಅಂತ ಹೇಳಿ ಈ ರೀತಿಯಾಗಿ ಮಾಡ್ತಿದ್ದಾನೆ, ಇದು ಖಂಡಿತ ಸೂರ್ಯಂದೇ ಕೆಲಸ, ನಾನು ಒಂದು ಸ್ವಲ್ಪನೂ ಅನುಮಾನ ಬರದೇ ಇರುವ ಹಾಗೆ ಮಾತಾಡಬೇಕು ಅಂತ ಹೇಳಿ ಮನೋಜ್ ಹೇಳ್ತಾನೆ, ಯಾವ ಒಡವೆ ರೀ, ನಾನು ಯಾವ ಒಡವೆನ ತಗೊಂಡೇ ಇಲ್ವಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಯಾಕೆ ಸುಳ್ಳು ಹೇಳ್ತಿದ್ದೀರಾ, ಹೋದ ವಾರ ನೀವು ನಮ್ಮ ಅಂಗಡಿಗೆ ಬಂದು ಒಡವೆನ ತಗೊಂಡಿದ್ದೀರಲ್ಲ ಆಫರಲ್ಲಿ, ಈ ವಾರವೂ ಕೂಡ ತುಂಬ ಅದಕ್ಕಿಂತ ಚೆನ್ನಾಗಿ ಆಫರ್ ಬಂದಿದೆ, ನೀವು ಬೇಕಿದ್ರೆ ತಗೊಳ್ಬಹುದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗೆ ಯಾವ ಒಡವೆನೂ ಬೇಕಾಗಿಲ್ಲ, ನಿಮ್ಮ ಅಂಗಡಿಗೆ ನಾನು ಬಂದೂ ಇಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಸರಿಯಾಗಿ ನೆನ್ಪು ಮಾಡ್ಕೊಳ್ಳಿ, ಒಡವೆ ಹೇಗಿದೆ ಅಂತ ಹೇಳಿ ನಮಗೆ ಫೀಡ್ಬ್ಯಾಕ್ ಕೊಡ್ತೀರಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ನಾನು ಒಡವೆ ತಾನೇ ನಿಮಗೆ ಫೀಡ್ಬ್ಯಾಕ್ ಕೊಡಲಿಕ್ಕೆ ಸಾಧ್ಯ ಆಗೋದು. ನಾನು ಒಡವೆನೇ ತಗೊಂಡಿಲ್ಲ ಅಂತ ಹೇಳಿದರೆ ಫೀಡ್ಬ್ಯಾಕ್ ಹೇಗೆ ಕೊಡಲಿಕ್ಕಾಗುತ್ತೆ ಅಮ್ಮ ಅಂತ ಹೇಳಿ ಮನೋಜ್ ಕಾಲ್, ನೀವು ಇನ್ನೊಂದು ಸಲ ಕಾಲ್ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಶ್ರುತಿ ಸೂರ್ಯನಿಗೆ ಹೇಳಿದಾಗ ಸೂರ್ಯ ಹೇಳ್ತಾನೆ, ಈ ಪೆಂಗೆ ಇಲ್ಲೂ ಬಚಾವಾಗ್ಬಿಟ್ಟ, ಸ್ವಲ್ಪ ಓದಿದನಲ್ಲ ಆ ಬುದ್ಧಿನ ಉಪಯೋಗಿಸ್ಕೊಂಡು ಇಲ್ಲಿ ತಾನು ಸಿಕ್ಕಿ ಬೀಳಬಾರ್ದು ಅಂತ ಹೇಳಿ ಹೇಗೋ ಮ್ಯಾನೇಜ್ ಮಾಡ್ದ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಬೇಡ ಸೂರ್ಯ, ಬಿಟ್ಬಿಡು ಇದನ್ನು ಇಲ್ಲಿಗೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೋ ರವಿ, ನಾನು ಇದನ್ನು ಬಿಟ್ಬಿಡುವ ಮಾತೇ ಇಲ್ಲ, ಹೇಗಾದರೂ ಮಾಡಿ ಇನ್ನೊಂದು ಪ್ಲ್ಯಾನನ್ನು ಮಾಡಿ ಅವನನ್ನು ನಾನು ಕಂಡು ಹಿಡಿಲೇಬೇಕು, ಸಿಕ್ಸ್ ಹಾಕ್ಸ್ಲೇಬೇಕು. ನನ್ನ ಹೆಂಡತಿ ಮೀನಾ ಒಡವೆನ ಅವನು ಈ ರೀತಿಯಾಗಿ ಉಪಯೋಗಿಸ್ಕೊಂಡಿದ್ದಾನೆ ಅಂತ ಹೇಳಿದ ಮೇಲೆ ನಾನು ಸುಮ್ಮನೆ ಇರಬೇಕಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ಸೂರ್ಯ ಅವರೇ, ನಿಮಗೆ ಯಾವ ರೀತಿ ಹೆಲ್ಪ್ ಬೇಕಿದ್ರು ನಾನು ಮಾಡ್ತೀನಿ, ಮೀನವರ ಒಡವೆ ಸಿಕ್ಕಿದ್ರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿದಾಗ ಮೀನನಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಮನೋಜ್ಗೆ ತುಂಬಾ ಭಯ ಆಗುತ್ತೆ. ನಂತರ ಅಮ್ಮನ ಹತ್ರ ಹೋಗಿ ಅಮ್ಮ ಅಮ್ಮ ಅಂತ ಕೂಗಿ, ಅಮ್ಮ ನನಗೊಂದು ಇವಾಗ ಫೋನ್ ಬಂದಿತ್ತು, ನಾನು ತುಂಬಾ ಭಯ ಪಟ್ಕೊಂಡಿದ್ದೀನಿ ಅಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏಯ್ ಫೋನ್ ಬಂದರೆ ಯಾಕೋ ಅಷ್ಟೊಂದು ಭಯ ಪಟ್ಕೊಳ್ಳೋದು, ನಾರ್ಮಲ್ ಅಲ್ವಾ ಅದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಲ್ಲ ಅಮ್ಮ, ನಾವು ಹೋದ್ವಾರ ಅಂಗಡಿಯಿಂದ ಒಡವೆ ತೊಗೊಂಡು ಬಂದಿದ್ವಲ್ಲ, ಆ ಅಂಗಡಿಯಿಂದ ಫೋನ್ ಮಾಡಿರೋದು ಅಂತ ಹೇಳಿ ಫೀಡ್ಬ್ಯಾಕ್ ಕೇಳ್ತಿದ್ದಾರೆ ಅಮ್ಮ. ನಕಲಿ ಒಡವೆಗೆ ಯಾರೂ ಕೂಡ ಫೀಡ್ಬ್ಯಾಕ್ ಕೇಳೋದಿಲ್ಲ ಅಮ್ಮ, ಇದು ಯಾರೋ ನಮಗೆ ಬೇಕು ಅಂತಲೇ ಇದನ್ನು ಸಿಕ್ಸಾಕ್ಲಿಕ್ಕೆ ಮಾಡ್ತಿದ್ದಾರೆ, ನನಗೆಕ್ಕೂ ಇದು ಆ ಸೂರ್ಯಂದೇ ಕೆಲಸ ಅಂತ ಅನಿಸ್ತಿದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೀನು ಏನೋ ಮಾತಾಡಿದೆ, ದಡ್ಡನ್ ಥರ ಮಾತಾಡಿದೆ ಹೇಗೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲಮ್ಮ ನನಗೆ ಆ ವಿಷಯನೇ ಗೊತ್ತಿಲ್ಲ, ನಾವು ಯಾವ ಒಡವೆನೂ ತಗೊಂಡಿಲ್ಲ ಅಂತ ಹೇಳಿ ಹೇಗೋ ಮ್ಯಾನೇಜ್ ಮಾಡಿದ್ದೀನಿ ಅಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇದು ಆ ಸೂರ್ಯಂದೇ ಕೆಲಸ, ಅವನೇ ಕಾಲ್ ಮಾಡಿರಬೇಕು ಅಂತ ಹೇಳಿದಾಗ, ಇಲ್ಲಮ್ಮ ಲೇಡಿ ವಯಸ್ಸು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹಾಗಾದರೆ ಮೀನೇ ಇರ್ಬೋದು ಅಂತ ಹೇಳಿದರೆ ಮನೋಜ್ ಹೇಳ್ತಾನೆ, ಇಲ್ಲ ಅಮ್ಮ ಅವಳು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡಿದ್ಲು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹಾಗಾದರೆ ಯಾರನ್ನೋ ಕರೆಸಿ ಈ ರೀತಿ ಮಾತಾಡ್ಸಿರ್ಬೇಕು, ಯಾಕೋ ನೀನು ಸ್ವಲ್ಪ ಜಾಗೃತಿಯಾಗಿರು ಮನೋಜ್, ಹಾಗೆ ನಾನು ಹೇಳಿದ್ನಲ್ಲ ಆವಾಗಲೇ ಆದಷ್ಟು ಬೇಗ ನಕಲಿ ಒಡವೆನ ತೆಗೆದು ಆ ಜಾಗದಲ್ಲಿ ನಾವು ನಿಜವಾದ ಒಡವೆನ ಇಡಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ಅಮ್ಮ, ಆದರೆ ಹೇಗೆ ಇಡೋದು ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಸೂರ್ಯ ಯಾವ ರೀತಿಯಾಗಿ ಮನೋಜ್ ಮತ್ತು ಶಾಂತಿನ ಸಿಕ್ಕಿ ಹಾಕ್ಸ್ತಾನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.